ಗಣರಾಜ್ಯೋತ್ಸವದ ಪೂರ್ವಭಾವಿ ಸಭೆ. ಬೇಲೂರು ತಾಲ್ಲೂಕು ಆಡಳಿತದ ವತಿಯಿಂದ ಗಣರಾಜ್ಯೋತ್ಸವ ಆಚರಣೆ ಬಗ್ಗೆ ತಾಲ್ಲೂಕು ಪಂಚಾಯ್ತಿ ಕಚೇರಿಯಲ್ಲಿ ಪೂರ್ವಭಾವಿ ಸಭೆ ಕರೆಯಲಾಗಿತ್ತು. ಶಾಸಕ ಹುಲ್ಲಳ್ಳಿ ಸುರೇಶ್ ಅಧ್ಯಕ್ಷತೆಯಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ವಿವಿಧ ಇಲಾಖಾ ಅಧಿಕಾರಿಗಳಿಗೆ ಕಾರ್ಯಕ್ರಮದ ರೂಪುರೇಷೆಗಳ ಬಗ್ಗೆ ಸಲಹೆ ಸೂಚನೆಗಳನ್ನು ನೀಡುವ ಜೊತೆಗೆ ತಾಲೂಕು ಆಡಳಿತದ ವತಿಯಿಂದ ಯಾವುದೇ ಲೋಪದೋಷಗಳು ಉಂಟಾಗದಂತೆ ಮೂಲಭೂತವಾಗಿ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಮಾಡಬೇಕು. ಆರೋಗ್ಯ ಇಲಾಖೆ, ಪೊಲೀಸ್ ಇಲಾಖೆ ಹಾಗೂ ಪುರಸಭೆ ಅಧಿಕಾರಿಗಳು ಹೆಚ್ಚಿನ ಜವಾಬ್ದಾರಿ ವಹಿಸಬೇಕು ಎಂದರು. ಕಾರ್ಯಕ್ರಮವನ್ನು ಸರ್ಕಾರಿ ಜೂನಿಯರ್ ಕಾಲೇಜು ಮೈದಾನದಲ್ಲಿ ಆಯೋಜಿಸುವ ಜೊತೆಗೆ ವಿದ್ಯಾರ್ಥಿಗಳಿಗೆ ಎಲ್ಲ ರೀತಿಯ ಮೂಲ ಸೌಲಭ್ಯ ಒದಗಿಸಬೇಕು. ಪ್ರತಿ ವರ್ಷದಂತೆ ಪತ್ರಿಕೋದ್ಯಮ, ಪೊಲೀಸ್ ಇಲಾಖೆ, ಸಾಮಾಜಿಕ, ಇನ್ನಿತರೆ ಇಲಾಖಾವಾರು ಸೇವೆ ಸಲ್ಲಿಸಿದವರಿಗೆ ಪ್ರಶಸ್ತಿಗಳನ್ನು ಆಯ್ಕೆ ಮಾಡಲಾಗುವುದು ಎಂದರು. ಕಾರ್ಯಕ್ರಮದಲ್ಲಿ ತಾಲ್ಲೂಕು ದಂಡಾಧಿಕಾರಿಗಳಾದ ಶ್ರೀಧರ್ ಕಂಕನವಾಡಿಯವರು, ಸರ್ಕಲ್ ಇನ್ಸ್ಪೆಕ್ಟರ್ ರೇವಣ್ಣ, ಬಿಒ ಭಾಗ್ಯಮ್ಮ ಹಾಗೂ ವಿವಿಧ ಇಲಾಖೆ ಅಧಿಕಾರಿಗಳು ಇದ್ದರು. ವರದಿ ವಿನೋದ್, SP9 Belur.
ಆ ಸಂದರ್ಭದಲ್ಲೂ ಸಂಪೂರ್ಣ ಮಳೆ ಇರುತ್ತೆ. ಅವಕಾಶ ಇರ್ತಕ್ಕಂಥದ್ದು
ಮಕ್ಕಳಿಗೆ ನಾವು ಇಲ್ಲಿ ಪ್ರಶಸ್ತಿ ಕೊಡ್ತಾ ಇದ್ದೀವಿ. ಅದು ಶಿಕ್ಷಣ ಇಲಾಖೆಯಿಂದ ಕೊಟ್ಟಿದ್ದಾರೆ, ಲಿಸ್ಟ್ ಬಂದಿದೆ. ಅದೇ ರೀತಿ ಸಾರ್ವಜನಿಕ ಸೇವೆಗಳಲ್ಲಿ ಒಂದು ಪೊಲೀಸ್ ಸೇವೆ, ಪೌರ ಸೇವೆ, ಆರೋಗ್ಯ ಸೇವೆ ಮತ್ತು ಇನ್ನಾದರೂ ಉನ್ನತ ಒಂದು ಪ್ರಶಸ್ತಿಯನ್ನ, ಉನ್ನತ ಸೇವೆಯನ್ನ ಯಾವ್ದಾದ್ರು ಮಾಡಿದ್ರೆ ಅವ್ರಿಗೆ ಇನ್ನೊಂದು ಪತ್ರಿಕೋದ್ಯಮ.
ಇಷ್ಟು ಸೇವೆಗಳು ಏನು ಪ್ರತಿ ವರ್ಷ ಅದನ್ನ ಸರ್ಕಾರ ನಿಗದಿ ಮಾಡಿದೆ, ಅದನ್ನೇನು ನಾವೇನು ಏರುಪೇರು ಮಾಡ್ಲಿಕ್ಕಾಗಲ್ಲ, ಚೇಂಜ್ ಮಾಡ್ಲಿಕ್ಕೂ ಆಗಲ್ಲ.
ಅದೇ ರೀತಿ 5 ಕ್ಷೇತ್ರಗಳಿಗೆ ನಾವು ಸಾರ್ವಜನಿಕ ಸೇವೆಗಳಲ್ಲಿ ಅತ್ಯುತ್ತಮವಾಗಿ ಆಯ್ಕೆಯಾದ ಸೇವೆ ಸಲ್ಲಿಸನ್ನು ಗುರುತಿಸಿ ಅವ್ರಿಗೂ ಅವಾರ್ಡ್ ಕೊಡ್ತೀವಿ. ತಮಗೆ ಅಪ್ಲಿಕೇಶನ್ ಆಹ್ವಾನಿಸಲಾಗ್ತದೆ. ಸೊ ಇನ್ನು ಇದಕ್ಕೆ ಯಾರಾದರೂ ಏನಾದರೂ ಎಡಿಷನ್ ಮಾಡೋದಿದ್ರೆ ಸಭೆ ಓಪನ್ ಟು ಆಲ್ ತಾವು ಹೇಳ್ಬೋದು.
ಆಗಿದೆ.
ಹೌದು.
ನಾನು ಏನಪ್ಪ ಹೇಳ್ತೀನಿ, ಈ ವರ್ಷ ಇಲ್ಲೇ ಮಾಡಿ ಮುಂದ್ ವರ್ಷದ ರಸ್ತೆ ಆಗಿರುತ್ತಲ್ಲ, ಚೆನ್ನಾಗಿ ಆಗ್ಬೋದು ಅನ್ನೋ ನನ್ನ ಅನಿಸಿಕೆ. ಯಾಕಂದ್ರೆ ಅಷ್ಟೊಂದು ಗುಂಡಿ ಬಿದ್ದಿದೆ ರಸ್ತೆ. ಅಂಬೇಡ್ಕರ್ ಸರ್ಕಲ್ ಇಂದ ನೀವು ಅಲ್ಲಿವರೆಗೂ ಹೋಗಕ್ಕೆ ಬಹಳ ಸಮಸ್ಯೆ ಆಗುತ್ತೆ. ಅದು ಮಕ್ಳು ಕರ್ಕೊಂಡು ಹೋಗ್ಬೇಕು, ಕರ್ಕೊಂಡ್ ಬರ್ಬೇಕು, ಎಲ್ಲ ತರ ಸಮಸ್ಯೆ ಇದೆ ನೋಡಿ. ಯೋಚನೆ ಮಾಡಿ. ಯಾಕಪ್ಪ ಅಂದ್ರೆ ಈ ಸಲ ಇದೊಂದು ಸಲ ಇದು ಮಾಡಿದ್ರೆ ಮುಂದಿನ ಸಲ ರಸ್ತೆ ಆಗಿರುತ್ತೆ, ಅಭಿವೃದ್ಧಿ ಆಗುತ್ತೆ, ಚೆನ್ನಾಗಿ ಹೋಗಕ್ಕೆ ಎಲ್ಲಾ ಕಾರ್ಯಕ್ರಮಗಳನ್ನ ಅಲ್ಲೇ ಮಾಡ್ಬೇಕು
ಪ್ರಾರಂಭದಲ್ಲೇ ನಮ್ಮ ಲಕ್ಷ್ಮಣ ಅವರು
ಲಕ್ಷ್ಮಣ್ ಮಾತಾಡಿದಾನೆ.
ನಮ್ಮ ಒಂದು.
ಈಗ ತಾವು ಸಹ ಸಲಹೆಯನ್ನ ಕೊಟ್ರಿ, ಸಿದ್ದೇಗೌಡರು ಸಲಹೆಯನ್ನ ಕೊಡ್ತಾ ಇದ್ದಾರೆ, ನಮ್ಮ ಚಂದ್ರಶೇಖರ್ ಕೊಡ್ತಾ ಇದ್ದಾರೆ, ನಮ್ಮ ಗಣೇಶ್ ಅವರು ಸ್ಟೆಪ್ ಹತ್ಬೇಕಾದ್ರೆ ಹಿಂಗಂದ್ರು ಏನಂತ, ಅಣ್ಣ ರಸ್ತೆದು ಅಂತ. ಸರ್ ಹೇಳಿ ಸರ್,
ಚಂದ್ರಶೇಖರ್ ಅವರು ಹೇಳ್ತಾರೆ.
ಅದ್ರ ಬಗ್ಗೆ ಪ್ರಸ್ತಾಪ ನಡೀತಾ ಇರ್ಬೇಕಾದ್ರೆ ನೀವು ಮಾತಾಡಬಾರ್ದು. ಯಾವತ್ತೂ ಅಷ್ಟೇ ಸಭೆಗೆ ಗೌರವ ತರಬೇಕು ಅಂದ್ರೆ ಅವರ ಅವಶ್ಯಕತೆ ಎಷ್ಟಿದೆ ಅಷ್ಟು ಮಾತಾಡಿದ್ರೆ ಮಾತ್ರ ಗೌರವ. ಅದು ಬಿಟ್ಬಿಟ್ಟು ಇವ್ರು ಹೇಳಿ ಸರಿ ಇದೆ, ಅವ್ರು ಹೇಳಿ ಸರಿ ಇದೆ ಅಂತಕ್ಕಂಥದ್ದು ಇದು ರಾಜಕೀಯದ ಸಭೆನೂ ಅಲ್ಲ, ಅದಕ್ಕೆ ಬೆಂಬಲ ವ್ಯಕ್ತಪಡಿಸ್ತಕ್ಕಂಥದ್ದು ಅಲ್ಲ. ನಿಮ್ಮನ್ನ ಸಲಹೆಗಳು ಕೇಳ್ತಾ ಇದೀವಿ, ಸಲಹೆಗಳು ತಾವು ಕೊಡ್ತೀರಾ, ಆ ಸಲಹೆಗೆ ಅಂತಿಮ ತೀರ್ಮಾನವನ್ನ ನಾವು ಮತ್ತೆ ನಮ್ಮ ತಾಲೂಕು ಆಡಳಿತ ತಗೊಳುತ್ತೆ. ಧನ್ಯವಾದಗಳು. ಇದೆಯಾ?
ಅದೇ ಸರ್, ಗುಂಡಿ ಬಿದ್ದಿದೆಯಲ್ಲ.
ಪೂರ್ತಿ ಗುಂಡಿ ಬಿದ್ದಿದೆ ಅಣ್ಣ ಅಲ್ಲಿ.
ಗುಂಡಿ ಸರ್, ಈಗ ಆ ರಸ್ತೆ ಅಭಿವೃದ್ಧಿಗೆ ನೀವು ಈಗಾಗಲೇ ಹಣ ತಂದು ಅದಕ್ಕೆ ಸಿದ್ಧತೆ ಕೈಗೊಂಡಿದ್ರೆ ನಿಮಗೆ ಧನ್ಯವಾದಗಳು.
ಅರಸೀಕೆರೆ ಓಡಾಡಕ್ಕೂ ಆಗಲ್ಲ.
ಅದು ಸಂಪೂರ್ಣ ರಸ್ತೆ ಗುಂಡಿ ಬಿದ್ದಿರೋದ್ರಿಂದ ಒಂದ್ ಸ್ವಲ್ಪ ಸಮಸ್ಯೆ ಆಗುತ್ತೆ ಅನ್ನೋ ರೀತಿಯಲ್ಲಿ ಅದು ಹೇಳಿದ್ವಿ. ತಾವು ಕ್ರೀಡಾಂಗಣದಲ್ಲಿ ಮಾಡಬೇಕು ಅನ್ನೋದು ಒಂದು ದೊಡ್ಡ ಚಿಂತನೆ, ಅದು ಕರೆಕ್ಟ್ ಇದೆ. ಆದ್ರೆ ಈ ಸಮಸ್ಯೆ ಇರೋದ್ರಿಂದ ನಾವು ಆ ರೀತಿ ಹೇಳಿದ್ವಿ. ಅದು ತಾಲೂಕು ಆಡಳಿತದವರು ಯಾವ ತೀರ್ಮಾನ ತಗೊಳ್ತೀರಾ ಇಲ್ಲಿ ಸಭೆಯಲ್ಲಿ, ಅದಕ್ಕೆ ನಾವೆಲ್ಲರೂ ಬದ್ಧ ಆಗ್ಲೇಬೇಕು. ನಾವು ಅದಕ್ಕೆ ಸಿದ್ಧ ಇದ್ದೀವಿ.
ಇಲ್ಲ, ಈಗ ಇದು ನಮ್ಮ ಕರ್ತವ್ಯ. ಅಲ್ಲಿ ಎಷ್ಟೇ ಸಾವಿರ ಜನ ಸೇರಿದ್ರು ಕೊರತೆ ಏನಿಲ್ಲ. ಬಟ್ ಆದರೆ ಒಂದಿಷ್ಟು ರಸ್ತೆದು ಒಂದಿಷ್ಟು ಅಡೆತಡೆ ಇದೆ ಅಂತಕ್ಕಂಥದ್ದನ್ನು ತಂದಿದ್ದೀರಾ. ತುಂಬ ಅದನ್ನು ನಾವು ರಸ್ತೆ ಗುಂಡಿಗಳಲ್ಲಿ ಹೋಗಿ ಬನ್ನಿ ಅಂತಕ್ಕಂಥದ್ದು ಕಷ್ಟ ಆಗುತ್ತೆ. ಯಾಕೆ ಅಂದರೆ ಅದು ಪಾಟ್ವಾಲ್ ಮುಚ್ಚಂಗಿಲ್ಲ ಸಿದ್ದೇಗೌಡ್ರೆ, ಅದು ಈಗ ಆಲ್ರೆಡಿ 3.5 ಕೋಟಿ ಅನ್ನೋ ಇದಾಗಿದೆ. ಅದು ಸಂಪೂರ್ಣ ಸ್ಕ್ಯಾರಿಫೈ ಮಾಡಿ ಇದು ಮಾಡ್ತಕ್ಕಂಥದ್ದು. ಈಗೇನೋ ಪಾಟ್ವಾಲ್ ಮುಚ್ಚಿದ್ರೆ ಅದು ಮತ್ತೆ ಇದಾಗುತ್ತೆ. ಹಾಗಾಗಿ ಅದಕ್ಕೆ ಒಂದಿಷ್ಟು ಸಮಯ ಬೇಕಾಗಿದೆ. ಏಕೆ ನಗರದಲ್ಲಿ ಕೆಂಪೇಗೌಡ, ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದಿಂದ ಕೆಂಪೇಗೌಡ ಸರ್ಕಲ್ ರಸ್ತೆ ಪ್ರಾರಂಭ ಆಗಿದೆ, ಆಮೇಲೆ ವೈಕುಂಠ ಬೀದಿ ಪ್ರಾರಂಭ ಆಗಿದೆ, ಬಿಕ್ಕೋಡ್ ರಸ್ತೆ ಪ್ರಾರಂಭ ಆಗಿದೆ. ಇದೆಲ್ಲ ಆಗಿರೋದ್ರಿಂದ ಎಲ್ಲದನ್ನೂ ಅಟ್ ಎ ಟೈಮ್ ಅಗತ್ಕೊಂಡು ಕೂತ್ಕೊಂಡ್ರೆ ಸರಿ ಹೋಗಲ್ಲ. ಈ ಆಗಿರ್ತಕ್ಕಂಥ ಒಂದಿಷ್ಟನ್ನ ಸರಿಪಡಿಸಿ ಅದಕ್ಕೆ ಹೋಗ್ಬೇಕು ಅಂತಕ್ಕಂಥದ್ದು. ಯಾಕೆಂದ್ರೆ ಬಿಕ್ಕೋಡ್ ರೋಡ್ದು ಒಬ್ಬರೇ ಗುತ್ತಿಗೆದಾರರು, ಇದು ಒಬ್ಬರೇ ಗುತ್ತಿಗೆದಾರರು ಹೇಳ್ಬಿಟ್ರೆ ಅಲ್ಲಿ ಅರ್ಧ ಮಾಡ್ತಾರೆ, ಇಲ್ಲಿ ಅರ್ಧ ಮಾಡ್ತಾರೆ, ಒಂದೊಂದನ್ನ ಕಂಪ್ಲೀಟ್ ಆಗಲಿ ಅಂತಕ್ಕಂಥದ್ದು. ಹಾಗಾಗಿ ಅದು ಗುದ್ಲಿ ಪೂಜೆ ಮಾಡಿಲ್ಲ. ಆಯ್ತು, ತಮ್ಮೆಲ್ಲರ ಸಲಹೆ ಇದೆ. ಆಮೇಲೆ ಸಾರ್ವಜನಿಕರಿಗೂ ಅನಾನುಕೂಲ ಆಗಬಾರ್ದು, ಅದರಲ್ಲೂ ವಿಶೇಷವಾಗಿ ಸ್ಟೂಡೆಂಟ್ಸ್ಗಳಿಗೆ ಅನಾನುಕೂಲ ಆಗಬಾರ್ದು. ಅದರಿಂದ ಬಸ್ಸಿನ ವ್ಯವಸ್ಥೆ ಏನು ಬೇಕಾಗಲ್ಲ ಇವರೇ ಅಲ್ಲ, ಆ ಥರ ಇಲ್ಲೇ ಈ ವರ್ಷ ಇಲ್ಲೇ ಮಾಡೋಣ. ತಮ್ಮೆಲ್ಲರ ಮನವಿಯನ್ನು ಸ್ವೀಕರಿಸಿ ಇಲ್ಲೇ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಒಟ್ಟಾರೆ ನಮಗೆ ಕಾರ್ಯಕ್ರಮ ಯಶಸ್ವಿ ಆಗಬೇಕು, ಸಾರ್ವಜನಿಕರಿಗೆ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಕ್ಕಂಥದ್ದು. ಹಾಗಾಗಿ ಈ ವರ್ಷ ಇದನ್ನ ಇಲ್ಲೇ ಮಾಡೋಣ. ಸಾಧ್ಯವಾದರೆ ಮುಂದಿನ ಇದರಿಂದ ಎಲ್ಲ ರಸ್ತೆ ಸಂಪರ್ಕ ಇದೆಲ್ಲ ಆದರೆ ಸ್ವತಂತ್ರ ದಿನ.
ಈ ಒಂದು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ವತಿಯಿಂದ ಜನವರಿ 26ರಂದು ಗಣರಾಜ್ಯೋತ್ಸವ ಸಮಾರಂಭವನ್ನು ನಡೆಸಲಿಕ್ಕೆ, ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಿಕ್ಕೆ ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಈ ಒಂದು ಪೂರ್ವಭಾವಿ ಸಭೆಯನ್ನು ಆಯೋಜನೆ ಮಾಡಲಾಗಿದೆ. ಈ ಒಂದು ಸಭೆ ಶಾಸಕರ ಅಪ್ಪಣೆಯ ಮೇರೆಗೆ ಕೆಲವೊಂದು ಮಾಹಿತಿಗಳನ್ನ ಇಲ್ಲಿ ಹಂಚಿಕೆ ಮಾಡಿಕೊಳ್ಳಲಾಗುತ್ತೆ.
ನಮ್ಮ ಹುಡುಗಿ ಬೇಕಾಗಿತ್ತು.
ನಂತರ ತೀರ್ಮಾನದಂತೆ ಕಾರ್ಯಕ್ರಮವನ್ನು ನಡೆಸಲಾಗುತ್ತೆ.
ಅವ್ರದ್ದು ಫೋಟೋ ಹಾಕ್ಸೋದು ಮತ್ತು ಅವ್ರ ಒಂದು ಸೂಪರಿಂಟೆಂಡೆಂಟ್ ಪರ್ಚೇಸ್ ಮಾಡಬೇಕು.
ಮಾನ್ಯ ತಹಶೀಲ್ದಾರ್ ಅವರು, ಮಾನ್ಯ ರೇವಣ್ಣ ಸಾಹೇಬ್ರವರು ಹಾಗೂ ಮಾನ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಹಾಗೂ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿ ವೃಂದದವರು ಹಾಗೂ ಎಲ್ಲ ಮಾಧ್ಯಮ ಸನ್ಮಿತ್ರರು ಈ ಒಂದು ಸಭೆಯಲ್ಲಿ ಹಾಜರಿದ್ದೀರಿ.
ಸ್ವಾಮೀಜಿಯವ್ರ ಲೆಟ್ರ್ ಬಂದಿದೆ. ಇವತ್ತು ರೆಡಿ ಮಾಡಿದ್ದಾರೆ, ನಾಳೆ ಬೆಳಗ್ಗೆ ಕರ್ಕೊಂಡು ಬನ್ನಿ. ಬುಧವಾರ ಬೆಳಗ್ಗೆ ನೀವು ಕೊಟ್ಟಂಗೆ ಫೋನ್ ಮಾಡೋಣ ನಿಮಗೆ.
ತಮ್ಗೆಲ್ಲರಿಗೂ ಕೂಡ ಮತ್ತೊಮ್ಮೆ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ, ಈ ಒಂದು ಕಾರ್ಯಕ್ರಮದ ಒಂದು ನಡಾವಳಿ ಈಗಾಗಲೇ ಹಂಚಿಕೆ ಆದಂತೆ ಇಲ್ಲಿ ಕೆಲವೊಂದು ಪಾಯಿಂಟ್ಸ್ಗಳು ಇರೋದನ್ನ ಇಲ್ಲಿ ಚರ್ಚೆ ಮಾಡಲಾಗುತ್ತೆ.
ಹಾಂ, ತಹಶೀಲ್ದಾರ್ ಲೆಟ್ರ್ ಮಾಡಿ ತಹಶೀಲ್ದಾರ್ ಹೇಳ್ತೀನಿ, ರೆಡಿ ಮಾಡಬೇಕಾದ್ರೆ ಸಮಸ್ಯೆ.
ಮತ್ತೆ ಮಾನ್ಯ ಶಾಸಕರು ಇದಕ್ಕೆ ಸಲಹೆ ಸೂಚನೆಗಳನ್ನ ನೀಡಬೇಕು ಅಂತ ಕೋರ್ಕೊಳ್ತಾ, ಮೊದಲನೇ ಪಾಯಿಂಟ್, ಗಣರಾಜ್ಯೋತ್ಸವ ಕಾರ್ಯಕ್ರಮವು ವರ್ಷದ ಪ್ರಥಮ ರಾಷ್ಟ್ರೀಯ ಹಬ್ಬವಾಗಿದ್ದು ಸಣ್ಣ ನ್ಯೂನತೆ ಸಹ ಇಲ್ಲದಂತೆ ಶಿಷ್ಟಾಚಾರದಂತೆ ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ನಡೆಸುವಂತೆ, ಕಾರ್ಯಕ್ರಮದ ನಿರೂಪಣೆ, ನಿಮಿಷ ನಿಮಿಷದ ಕಾರ್ಯಕ್ರಮದ ವೇಳಾಪಟ್ಟಿಯನ್ನು ಮುಂಗಡವಾಗಿ ನೀಡುವಂತೆ ಹಾಗೂ ವೇದಿಕೆ ಮೇಲೆ ಯಾವುದೇ ಗೊಂದಲಗಳಾಗದಂತೆ ನಡೆಸಿಕೊಡಲು ತಿಳಿಸಿದರು. ಸರ್, ಇದರಲ್ಲಿ ಏನಾದರೂ ಬದಲಾವಣೆಗಳು ಇದೆಯಾ ಸರ್?
ಸರಿ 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 ಸರಿ.
ವಿದ್ಯಾರ್ಥಿಗಳು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಡೆಸಿಕೊಡಲು ಸೂಕ್ತ ತರಬೇತಿ ನೀಡಲು ಸಂಬಂಧಪಟ್ಟ ಶಾಲೆಯವರಿಗೆ ಸೂಚನೆ ನೀಡಲು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ತಿಳಿಸಲಾಯಿತು. ದಿನಾಂಕ 25/1/2026ರಂದು ಎಲ್ಲ ಕಚೇರಿಗಳ ಮುಖ್ಯಸ್ಥರು ಸಹ ತಮ್ಮ ಕಚೇರಿಯ ಕಟ್ಟಡಕ್ಕೆ ವಿದ್ಯುತ್ ದೀಪಗಳಿಂದ ಕಡ್ಡಾಯವಾಗಿ ಅಲಂಕರಿಸಿ 26, 25ರಂದು ಕಡ್ಡಾಯವಾಗಿ ಅಲಂಕರಿಸಿ 26/1/2026ರಂದು ತಮ್ಮ ಕಚೇರಿಯಲ್ಲಿ ರಾಷ್ಟ್ರಧ್ವಜವನ್ನು ಹಾರಿಸಲು ಕ್ರಮ ಕೈಗೊಳ್ಳಲು ತಿಳಿಸಿದರು. ಕಾರ್ಯಕ್ರಮದ ಫೋಟೋ ಮತ್ತು ವಿಡಿಯೋ ಚಿತ್ರೀಕರಣವನ್ನ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲೂಕ್ ಪಂಚಾಯಿತಿ ಬೇಲೂರು ಇವರಿಗೆ ವಹಿಸಲಾಯಿತು. ಸಮಾರಂಭದ ಆವರಣವನ್ನು ವೇದಿಕೆಯಾಗಿ ಸಿದ್ಧಪಡಿಸಿ ಶಿಷ್ಟಾಚಾರದನ್ವಯ ಚುನಾಯಿತ ಪ್ರತಿನಿಧಿಗಳು, ಆಹ್ವಾನಿತ ಗಣ್ಯರು, ಮಹಿಳೆಯರು, ಅಧಿಕಾರಿಗಳಿಗೆ ಹಾಗೂ ಪತ್ರಿಕಾ ಮಾಧ್ಯಮದವರಿಗೆ ಕುಳಿತುಕೊಳ್ಳಲು ಪ್ರತ್ಯೇಕ ಆಸನಗಳ ವ್ಯವಸ್ಥೆ, ಕುಡಿಯುವ ನೀರಿನ ವ್ಯವಸ್ಥೆ, ಸಮಾರಂಭದ ಆಸನದ ಬಳಿ ಶಿಷ್ಟಾಚಾರ ರೀತಿ ಗಣ್ಯರ ನಾಮಫಲಕಗಳನ್ನು ಇರಿಸುವುದು, ಧ್ವನಿವರ್ಧಕ, ವೇದಿಕೆಯ ಹಿಂಭಾಗ ಬ್ಯಾನರ್ ಹಾಗೂ ಇನ್ನಿತರ ವ್ಯವಸ್ಥೆಗಳ ಬಗ್ಗೆ ಪುರಸಭೆ ಮುಖ್ಯಾಧಿಕಾರಿಗಳು ನಿರ್ವಹಿಸುವುದು. ಪೆರೇಡ್ ಟ್ರ್ಯಾಕ್ ಅನ್ನು ಆರಕ್ಷಕ ಇಲಾಖೆಯ ಮೇಲ್ವಿಚಾರಣೆಯಲ್ಲಿ ಸಿದ್ಧಗೊಳಿಸಲು ಟ್ರ್ಯಾಕ್ ವ್ಯವಸ್ಥೆಗೆ ಅವಶ್ಯ ಇರುವ ಸುಣ್ಣದ ಪುಡಿ ವ್ಯವಸ್ಥೆ, ಬ್ಯಾರಿಕೇಡಿಂಗ್ ವ್ಯವಸ್ಥೆ ಹಾಗೂ ಧ್ವಜದ ಸ್ತಂಭಕ್ಕೆ ಬಣ್ಣ ವ್ಯವಸ್ಥೆಯನ್ನು ಲೋಕೋಪಯೋಗಿ ಇಲಾಖೆ ವತಿಯಿಂದ ಕ್ರಮವಹಿಸಬೇಕೆಂದು ಸೂಚಿಸಲಾಯಿತು.
ತೋಟಗಾರಿಕೆ ಇಲಾಖೆಯವರು ಸಮಾರಂಭ ನಡೆಯುವ ಸ್ಥಳಗಳನ್ನು ತಳಿರು ತೋರಣಗಳಿಂದ ಸಿಂಗರಿಸಿ ಹಬ್ಬದ ವಾತಾವರಣವನ್ನು ಸೃಷ್ಟಿಸಲು ವೇದಿಕೆಯ ಮೇಲೆ ಹೂವಿನ ಹಾಗೂ ಅಲಂಕಾರಿಕ ಗಿಡಗಳ ಕುಂಡಗಳನ್ನು ವ್ಯವಸ್ಥೆ ಕಚೇರಿ ಬೇಲೂರು ಇವರು ಕ್ರಮ ತೆಗೆದುಕೊಳ್ಳಬೇಕೆಂದು ತೀರ್ಮಾನಿಸಲಾಯಿತು. ಗಣರಾಜ್ಯೋತ್ಸವ ದಿನದಂದು ಬೆಳಗ್ಗೆ 8 ಗಂಟೆಗೆ ಸಮಾಜ ಕಲ್ಯಾಣ ಕಚೇರಿಯಿಂದ ಅಂಬೇಡ್ಕರ್ ವೃತ್ತದಲ್ಲಿರುವ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಸ್ವಚ್ಛಗೊಳಿಸಿ ವಿದ್ಯುತ್ ದೀಪಗಳ.